ಸಿನಿಮಾ ಟ್ರೈಲರ್ ಎ ಸೈಡ್ಗಿಂತ ಬಿ ಸೈಡ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು.
ವಯಸ್ಸಾಗಿದೆ ನಿಮ್ಗೆ ಅದಕ್ಕೆ.
ಅದು ಮೇ ಬಿ, ಇಲ್ಲಂದ ಡಿನೇ ಮಾಡೋಂಗಿಲ್ಲ. ಅರುಣ ಈ ಕಾರ್ಯಕ್ರಮ, I mean ಸಾರಿ, ಈ ಸಿನಿಮಾ ಶುರು ಮಾಡುವ ಮುಂಚೆ ಹಲವು ಬಾರಿ ನನ್ನ ಜೊತೆ ಈ ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಮಾಡಿದಾಗ ಹೊಸಬ್ರನ್ನ ಹಾಕೊಂಡು ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಅವಾಗ ಇನ್ನೂ ಸ್ಯಾಟಲೈಟ್ ನಡೀತಾ ಇತ್ತು, OTT ಎಲ್ಲ ನಡೀತಾ ಇತ್ತು. ನಾನು ಕೇಳಿದೆ, ಹೊಸಬ್ರನ್ನ ಹಾಕೊಂಡು ಮಾಡ್ತಾ ಇದೆಯಲ್ಲ, ಇವ್ರಿಗೆಲ್ಲ ಹೇಗೆ ಸೇಲ್ ಆಗುತ್ತೆ, ಇವ್ರ ಮುಖದಲ್ಲಿ ಯಾರು ಎಲ್ಲ ಹೊಸಬ್ರು ಯಾರನ್ನೂ ತಗೊಳ್ಳಲ್ಲ, OTT ಅವರು ತಗೊಳ್ಳಲ್ಲ, ಚಾನೆಲ್ ಅವರು ಪ್ರಿಫರ್ ಮಾಡಲ್ಲ, okay how can you manage ಅಂತ. ಒಂದೇ ಮಾತು ಹೇಳಿದ ಅರುಣ, ನನ್ನ ಪ್ರೊಡ್ಯೂಸರ್ ಅದನ್ನು ಕೇಳಲಿಲ್ಲ, ಅವರು ಅದ್ರ ಬಗ್ಗೆ ಚರ್ಚೆ ಮಾಡಲೇ ಇಲ್ಲ. ನಾನು ಸಿನಿಮಾ ಮಾಡ್ತಾ ಇರೋದು ಥಿಯೇಟ್ರಿಗೆ ಸಿನಿಮಾ ಮಾಡ್ತಾ ಇದ್ದೀನಿ. ಸಿನಿಮಾ ಸಕ್ಸಸ್ ಆದರೆ ಅದು OTT ಅವರು ಬರ್ತಾರೆ, ಆಮೇಲೆ ಚಾನೆಲ್ ಅವರು ಬರ್ತಾರೆ. So I am least bothered about that. ನನ್ನ ಪ್ರಿಫರೆನ್ಸ್ ಇರೋದು ಆಡಿಯನ್ಸ್ಗೆ ಫಸ್ಟ್ ರೀಚ್ ಆಗಬೇಕು, ಮಾಸಲ್ಲಿ ಬರೋದು ಥಿಯೇಟ್ರಿಗೆ. ಸೊ ಅಲ್ಲಿಗೆ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ ಅಂತ. ಅದು ಪೂರಕವೋ ಅಥವಾ ಇದೋ, ಈಗಿನ ಟ್ರೆಂಡ್ ನೋಡಿದರೆ, ಕಳೆದ ಈಗ ಒಂದು 6 ತಿಂಗಳು 8 ತಿಂಗಳಿಂದ ಟ್ರೆಂಡ್ ನೋಡಿದರೆ ಚಾನೆಲ್ ಅವ್ರು ಯಾರೂ ತಗೋತಾ ಇಲ್ಲ, OTT ಅವ್ರು ನಮ್ಮ ಹತ್ರ ಬರ್ತಾ ಇಲ್ಲ. ಸೊ ಅರುಣ ಅದನ್ನು ತುಂಬ ಬಹಳ ಬೇಗ ಆ ಮುನ್ಸೂಚನೆ ತಗೊಂಡು ಕೆಲಸ ಮಾಡಿದ್ದು ಇವತ್ತು ವರ್ಕ್ ಆಗಿದೆ ಅಂತ ನನ್ನ ಭಾವನೆ. ಹಾಗಂತ ನಮಗೆ ಚಾನೆಲ್ ಬೇಡ, OTT ಬೇಡ ಅಂತಲ್ಲ, ಬೇರೆ ಬೇರೆ ಕಡೆ ರೀಚ್ ಆಗೋಕ್ಕೆ ಅವೆರಡೂ ಬೇಕಾಗಿದೆ. ಆದರೆ ಅವರು ಕೂಡ ವ್ಯಾಪಾರ ಮಾಡೋರೆ ಅಲ್ವಾ, ಬಂಡವಾಳ ಹಾಕಿ ಅವರು ಲಾಭ ಮಾಡೋರು. ಸಿನಿಮಾನೇ ಚೆನ್ನಾಗಿಲ್ದರೆ ಯಾರು ತಗೊಳ್ತಾರೆ? ಸೊ ಆ ಕಾರಣಕ್ಕೋಸ್ಕರ ಅರುಣ್ ಮಾಡಿರುವ ಪ್ರಯತ್ನ ಸಾರ್ಥಕ ಆಯಿತು ಅಂತ ನಾನು ಅನ್ಕೋತೀನಿ. ಇದ್ರ ಜೊತೆಗೆ ಮೀಡಿಯಾದವರು ಪುರಾಣಿಕ್ ಅವ್ರು ಹೇಳಿದ ಹಾಗೆ ತುಂಬ ಪೇಪರ್ಗಳಲ್ಲಿ, ಇಂಗ್ಲೀಷ್ ಪೇಪರ್ನಲ್ಲಿ, ಕನ್ನಡ ಪೇಪರ್ನಲ್ಲಿ ಎರಡರಲ್ಲೂ ತುಂಬ ಪಬ್ಲಿಸಿಟಿಯ ವಿಚಾರ ನಾನು ಓದಿದ್ದೀನಿ, ನೋಡಿದ್ದೀನಿ ಕೂಡ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಈ Vidyarthi Vidyarthiniyare ಸಿನಿಮಾಗೆ ಸಿಕ್ಕಿದ ಪ್ರಮೋಷನ್ ಬೇರೆ ಸಿನಿಮಾಗೆ ಸಿಕ್ಕಿಲ್ಲ ಅನ್ನೋದು ನನಗೆ ಭಾಸವಾಗಿದೆ. ಬಹುಶಃ ಅದಕ್ಕೆ ಅರುಣ ಮಾಡ್ತಾ ಇರೋ PRO ಕೆಲಸ ಕೂಡ ಅದಕ್ಕೆ ಸಾಥ್ ಕೊಟ್ಟಿದೆ ಅಂತ ನಾನು ಅನ್ಕೋತೀನಿ. ಇದ್ರ ಜೊತೆಗೆ ಮೊದಲೆಲ್ಲ ಬರೀ ಹೀರೋಗಳು ಮಾತ್ರ ಬಂದು ಕ್ಯಾನ್ವಾಸ್ ಮಾಡಿದರೆ ಸಾಕಾಗಿತ್ತು ಪ್ರಮೋಷನ್. ಸಿನಿಮಾನ ಮೊದಲೆಲ್ಲ ಬರೀ ಹೀರೋ ಹೀರೋಯಿನ್ ಬಂದು ಪ್ರಮೋಷನ್ ಮಾಡಿದರೆ ಸಾಕಾಗಿತ್ತು. ಆದರೆ ಇವತ್ತು ಕಾಲಘಟ್ಟ ಬದಲಾಗಿದೆ. ಇವತ್ತು ಪ್ರತಿಯೊಬ್ಬ ಕಲಾವಿದನು ಕೂಡ ಬಂದು ಪ್ರಮೋಷನ್ ಮಾಡಬೇಕು, ಜೊತೆಗೆ ಟೆಕ್ನಿಷಿಯನ್ ಕೂಡ ಪ್ರಮೋಷನ್ ಮಾಡಬೇಕು. ಯಾಕೆ ಅಂತಂದರೆ ಅವರವರ ವ್ಯಾಪ್ತಿಯಲ್ಲಿ ಒಂದಷ್ಟು ಜನ ಅವರ ಸಂಪರ್ಕದಲ್ಲಿರೋರಿಗೆ ಅವರು ಮಾಡಿರುವ ಕೆಲಸದ ಬಗ್ಗೆ ಹೇಳ್ತಾ ಹೋದರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲಾಂದರೆ ಎಷ್ಟೋ ಜನ ಗೊತ್ತಾಗಲ್ಲ. ನಾನು ಎಷ್ಟೋ ಸಿನಿಮಾಗಳಿಗೆ ನನ್ನ ಅಫ್ಕೋರ್ಸ್ ಪೋಷಕ ನಟರುಗಳನ್ನು ಪ್ರಮೋಷನ್ ಕರೆದಿದ್ದು ತುಂಬ ಕಮ್ಮಿ ಕೂಡ. ಅವರೆಲ್ಲರೂ ಹೀರೋ ಹೀರೋಯಿನ್ ಮಾಡಿದರೆ ಸಾಕು ಅಂತಾರೆ, ಯಾಕೆ ಫ್ಯಾಂಡಮ್ ಇರುತ್ತೆ ಸಾಕು ಅನ್ನೋದು. ಬಟ್ ಅರುಣ ಅದನ್ನು ಹೊರತುಪಡಿಸಿ ಪ್ರತಿ ಪ್ರೆಸ್ ಮೀಟ್ಗೂ ನಮ್ಮನ್ನು ಕರೆದು ಪ್ರಮೋಷನ್ಗೆ ಪೂರಕವಾಗಿ ನಮಗೊಂದಷ್ಟು ಮಾಹಿತಿ ಕೊಟ್ಟು ಅದರ ಪರವಾಗಿ ಸಿನಿಮಾ ಪರವಾಗಿ ಮಾತಾಡೋಕ್ಕೆ ನಮಗೆ ಒಂದು ಅವಕಾಶ ಮತ್ತು ಸೂಚನೆ ಕೊಟ್ಟಿದ್ದಾನೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದರೆ, ಈ ಸಲ ಅರುಣನೇ ಈ ಸಿನಿಮಾನ ರಿಲೀಸ್ ಮಾಡ್ತಾ ಇರೋದು. He himself is distributing. ಅದು ಇನ್ನೊಂದು ಹೆಜ್ಜೆ ಇದು. ಅರುಣ ಸ್ವಲ್ಪ ಲೆವೆಲ್ ಬೇರೆ ಆಗಿದೆ ಈಗ. That's good. ಎಷ್ಟು ಥಿಯೇಟ್ರಲ್ಲಿ ಆಗ್ತಾ ಇದೆ? 140 theatres. It's a small, not a small number. ಬಹುಶಃ ಈ ಸಿನಿಮಾದ ಕಂಟೆಂಟನ್ನು ಈಗಾಗಲೇ ದುಬೈನಲ್ಲಿ ನೋಡಿ ಒಂದಷ್ಟು ಜನ ಹಂಚ್ಕೊಂಡಿದ್ದಾರೆ, ಪಾಸಿಟಿವ್ ವ್ಯೂ ಬಂದಿದೆ.